ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಯಾವುದೇ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದ್ದವರಿಗೆ, ಅಂದರೆ ಗ್ರಾಮೀಣ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದ ಎಲ್ಲ ಗ್ರಾಹಕರಿಗೆ ಇದೀಗ ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್. ಹೌದು, ಇತ್ತೀಚೆಗೆ ಕಳೆದ ಕೆಲವು ದಿನಗಳಿಂದ ಜನಸಾಮಾನ್ಯರು ಹಣವನ್ನು ಮನೆಯಲ್ಲಿ ಇಟ್ಟುಕೊಳ್ಳದೆ ಬ್ಯಾಂಕುಗಳಲ್ಲಿ ಹಣವನ್ನು ಡೆಪಾಸಿಟ್ ಮಾಡುವುದು ಸೇರಿದಂತೆ ತಮ್ಮ ಎಲ್ಲ ಹಣದ ವಹಿವಾಟುಗಳನ್ನು ಬ್ಯಾಂಕುಗಳ ಮೂಲಕವೇ ವಹಿವಾಟು ಮಾಡುತ್ತಿದ್ದು, ಇದೀಗ ಈ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದ್ದವರಿಗೆ Nirmala sitharaman ಅವರು ಹೊಸ ರೂಲ್ಸ್, ಹೊಸ ನಿಯಮವನ್ನು ಜಾರಿಗೆ ಮಾಡಿ ಗ್ರಾಹಕರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಬನ್ನಿ, ಇಷ್ಟಕ್ಕೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿರುವ ನಿಯಮದಲ್ಲೇನಿದೆ, ಗ್ರಾಮೀಣ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದವರಿಗೆ ಏನೆಲ್ಲ ನಿಯಮಗಳು ಜಾರಿಗೆ ಬರಲಿವೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಬಳಿಯೂ ಕೂಡ bank account ಇದ್ದರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ಕೊನೆವರೆಗೂ ನೋಡಿ. ಭಾರತದ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯ ಹೃದಯವೇ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು. ಈ ಬ್ಯಾಂಕುಗಳು ದಶಕಗಳಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಹಣಕಾಸು ಸೇವೆಗಳನ್ನು ವಿಸ್ತರಿಸುತ್ತಾ ಕೃಷಿ, ಸಣ್ಣ ಉದ್ಯಮ ಮತ್ತು ಅಂಗಡಿಕಾರರ ಬದುಕಿಗೆ ನೇರ ಬಲವನ್ನೇ ನೀಡಿವೆ. ಇದೀಗ ಕೇಂದ್ರ ಸರ್ಕಾರವು ಈ ವ್ಯವಸ್ಥೆಯ ಪುನರ್ಘಟನೆಯತ್ತ ಬೃಹತ್ ಹೆಜ್ಜೆ ಇಟ್ಟಿದ್ದು, ದೇಶದ banking ಭವಿಷ್ಯದಲ್ಲಿ ಹೊಸ ಅಧ್ಯಾಯವನ್ನು ಶುರು ಮಾಡಿದೆ. ಪುನರ್ಘಟನೆ ಯೋಗ್ಯತೆ ಮತ್ತು ಉದ್ದೇಶ. ಹಣಕಾಸು ಸಚಿವೆ Nirmala sitharaman ಮೇ ಆರರಂದು ನಡೆಯಲಿರುವ ಉನ್ನತ ಮಟ್ಟದ ಸಭೆಯಲ್ಲಿ ಈ ಮಹತ್ವದ ಯೋಜನೆಗಳನ್ನೊಳಗೊಂಡ ದೊಡ್ಡ ಚರ್ಚೆ ನಡೆಯಲಿದೆ. ಒಂದು ರಾಜ್ಯ ಒಂದು ಆರ್ಆರ್ಬಿ ಎಂಬ ತಾತ್ವಿಕ ಧೋರಣೆಯು ಕೇವಲ ಪ್ರಬಂಧ ಮಟ್ಟದ ಕ ಪರಿಕಲ್ಪನೆಯಲ್ಲ, ಇದು ಕಾರ್ಯಕ್ಷಮತೆಯ, ಪಾರದರ್ಶಕತೆಯ ಮತ್ತು ವಿತರಣಾ ಸಾಮರ್ಥ್ಯತೆಯ ನಿಜವಾದ ನಕ್ಷೆಯಾಗಿದೆ. ಈ ಯೋಜನೆಯ ಅಡಿಯಲ್ಲಿ ದೇಶದ ಹತ್ತು ರಾಜ್ಯಗಳಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಹದಿನೈದು ಆರ್ಆರ್ಬಿಗಳನ್ನು ವಿಲೀನಗೊಳಿಸಿ ಆರ್ಆರ್ಬಿಗಳ ಒಟ್ಟು ಸಂಖ್ಯೆಯನ್ನು ನಲವತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿಸುವ ಪ್ರಕ್ರಿಯೆ ನಡೆದಿದೆ. ಇದರಿಂದಾಗಿ ಪ್ರತಿ ರಾಜ್ಯದಲ್ಲಿ ಕೇವಲ ಒಂದು ಸಂಘಟಿತ, ಕೇಂದ್ರೀಕೃತ, ಶಕ್ತಿಶಾಲಿ ಗ್ರಾಮೀಣ ಬ್ಯಾಂಕ್ ಕಾರ್ಯನಿರ್ವಹಿಸಲಿದೆ. ರಾಜ್ಯವಾರು ವಿಲೀನದ ಮಾದರಿ. ಆಂಧ್ರಪ್ರದೇಶದಲ್ಲಿ ನಾಲ್ಕು ಬ್ಯಾಂಕುಗಳನ್ನು ಒಂದಾಗಿ ಮಾಡಿ ಆಂಧ್ರಪ್ರದೇಶ ಗ್ರಾಮೀಣ ಬ್ಯಾಂಕ್ ರೂಪಿಸಲಾಗುತ್ತಿದೆ. ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ, ಗುಜರಾತ್, ಕರ್ನಾಟಕ ಮತ್ತು ಇತರ ರಾಜ್ಯಗಳಲ್ಲಿಯೂ ಈ ಮಾದರಿಯನ್ನು ಅನುಸರಿಸಲಾಗುತ್ತಿದೆ. ಇವು ಎಲ್ಲವೂ ಪ್ರಧಾನ ಕಚೇರಿಗಳನ್ನು ನಿಗದಿತ ನಗರಗಳಲ್ಲಿ ಹೊಂದಿದ್ದು, ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದ ಬ್ಯಾಂಕ್ಗಳಿಂದ ಪ್ರಾಯೋಜಿತವಾಗಿರುತ್ತವೆ. ಅದೃಷ್ಟವಶಾತ್ ಇದು ಕೇವಲ ವಿಲೀನವಲ್ಲ, ಇದು ಪುನರ್ಜೀವನ. ಬಾಂಧವ್ಯವಿಲ್ಲದ ವಿಭಜಿತ ಬ್ಯಾಂಕುಗಳ ಬದಲಿಗೆ ಒಂದೇ ರಾಜ್ಯದಲ್ಲಿ ಒಂದು ಶಕ್ತಿಯುತ ಆರ್ಆರ್ಬಿ ಕಾರ್ಯನಿರ್ವಹಿಸುವ ಮಾದರಿಯು ಬಲಿಷ್ಠ ಆಂತರಿಕ ವ್ಯವಸ್ಥೆ, ಸಮರ್ಪಿತ ತಾಂತ್ರಿಕ ಪುಟಿಣತೆ ಮತ್ತು ಹಣಕಾಸು ಸೇವೆಗಳ ಸಮಾನ ವಿತರಣೆಗೆ ದಾರಿ ಒದಗಿಸುತ್ತದೆ.
ಕೃಷಿಕರು, ಮಹಿಳಾ ಸ್ವಸಹಾಯ ಗುಂಪುಗಳು, ಸಣ್ಣ ಉದ್ಯಮಿಗಳು ಮತ್ತು ಬಡವರಿಗಾಗಿ ಕಾರ್ಯನಿರ್ವಹಿಸುವ ಈ ಬ್ಯಾಂಕುಗಳು ಬಲಿಷ್ಠ ರೂಪವನ್ನು ಪಡೆದುಕೊಳ್ಳುತ್ತವೆ. ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳು: ಈ ವಿಲೀನಗಳಿಂದ ನಿರ್ವಹಣಾ ವೆಚ್ಚ ಕಡಿಮೆಯಾಗಲಿದೆ, ಟೆಕ್ನಾಲಜಿ ಅನ್ವಯಿಕೆ ಸುಲಭವಾಗಲಿದೆ ಮತ್ತು ವ್ಯವಹಾರಗಳಲ್ಲಿ ವೇಗ ಹಾಗೂ ಸುಗಮತೆ ಕಂಡುಬರಲಿದೆ. ಇಡೀ ಗ್ರಾಮೀಣ ಭಾರತದಲ್ಲಿಯೇ banking ವ್ಯವಸ್ಥೆಯ ಪರಿಕಲ್ಪನೆಯು ಬದಲಾಗಲಿದೆ, ಹೆಚ್ಚಿನ ಗ್ರಾಹಕರಿಗೆ ಸುಲಭವಾಗಿ ಲಾಭವನ್ನು ತಲುಪಿಸಲಿದೆ. ಕೊನೆಯದಾಗಿ ಹೇಳೋದಾದರೆ, ಬದಲಾವಣೆ ಬೆಳವಣಿಗೆಗೆ ದಾರಿ. ಹೌದು, ಈ ಯೋಜನೆಯು ರಾಜ್ಯಗಳು ತಮ್ಮದೇ ಆದ ಶಕ್ತಿಯುತ ಗ್ರಾಮೀಣ ಬ್ಯಾಂಕ್ಗಳೊಂದಿಗೆ ಸ್ವಾವಲಂಬನೆಯತ್ತ ಸಾಗುವ ಮಾರ್ಗವನ್ನೇ ತೆರೆಯುತ್ತಿದೆ. ಇದು ಕೇವಲ ಹಣಕಾಸು ಪುನರ್ ನಿರ್ಮಾಣವಲ್ಲ, ಇದು ಗ್ರಾಮೀಣ ಭಾರತವನ್ನು ನವೀಕರಿಸುವ ಸಂಕುಲನ, ಶ್ರದ್ಧೆ ಮತ್ತು ದೃಷ್ಟಿಯ ಪ್ರತಿಫಲವಾಗಿದೆ. ಒಂದು ರಾಜ್ಯ ಒಂದು ಆರ್ಆರ್ಬಿ ಎಂಬ ತತ್ವವು ಗ್ರಾಮೀಣ ಭಾರತದ ಆರ್ಥಿಕ ಪುನರುತ್ಥಾನದ ಪ್ರಮುಖ ದಾರಿದೀಪವಾಗಲಿದೆ.